ಮಹಾರಾಷ್ಟ್ರದ ಶನಿವಾರ್ ವಾಡ ಅಥವಾ ಕೋಟೆಯನ್ನು ವೀಕ್ಷಿಸಲು ಬಂದ ಮುಸ್ಲಿಂ ಮಹಿಳೆಯರು ಅಲ್ಲಿಯೇ ನಮಾಜ್ ಮಾಡಿದ್ದರು. ಅಲ್ಲಿ ಈಗ bjp ರಾಜ್ಯಸಭಾ ಸಂಸದೆ ವೇದ ಕುಲಕರ್ಣಿಯ ನೇತೃತ್ವದಲ್ಲಿ ಗೋಮೂತ್ರ ಸಿಂಪಡಿಸಿ ಶುದ್ಧೀಕರಿಸಲಾಗಿದೆ. ಮರಾಠ ಸಾಮ್ರಾಜ್ಯಕ್ಕೆ ಸಂಬಂಧಿಸಿ ಬಹುಮುಖ್ಯ ಸ್ಥಳವಾಗಿ ಈ ಕೋಟೆಯನ್ನು ಗುರುತಿಸಲಾಗುತ್ತದೆ.
bjp ಯ ಈ ನಡವಳಿಕೆಗೆ congress ಮತ್ತು ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರ ಪಕ್ಷ ವಿರೋಧವನ್ನ ವ್ಯಕ್ತಪಡಿಸಿದೆ. ನಗರಸಭಾ ಚುನಾವಣೆ ತೀರಾ ಹತ್ತಿರವಿದ್ದು, ಈ ಹಿನ್ನೆಲೆಯಲ್ಲಿ ಮತಧ್ರುವೀಕರಣವನ್ನ ಮಾಡುವುದಕ್ಕಾಗಿ bjp ಮತ್ತು ಸಂಘ ಪರಿವಾರ ಈ ಶುದ್ಧೀಕರಣ ನಡೆಸಿದೆ ಎಂಬ ಆರೋಪವು ಕೇಳಿಬಂದಿದೆ. bjp ಸಂಸದೆಯ ನೇತೃತ್ವದ ತಂಡವು ಗೋಮೂತ್ರವನ್ನ ಸಿಂಪಡಿಸಿ ಶಿವನನ್ನ ಆರಾಧಿಸಿ ಸ್ಥಳವನ್ನ ಶುದ್ಧೀಕರಿಸಲಾಗಿರುವ video ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದೆ. ಹಿಂದೂ ಸಂಸ್ಕೃತಿ, ಪರಂಪರೆ, ಹಿಂದೂ ಧರ್ಮದ ಇತಿಹಾಸ ಮುಂತಾದವುಗಳೆಲ್ಲ ನಾವು ಸಂಭ್ರಮಿಸಬೇಕಾದ ಸಂಗತಿಯಾಗಿದೆ. ಆದರೆ ಇದಕ್ಕೆ ವಿರುದ್ಧ ಬೆಳವಣಿಗೆಗಳು ನಡೆಯುತ್ತಿವೆ. ಶನಿವಾರ ಕೋಟೆಯು ಮುಸ್ಲಿಮರಿಗೆ ನಮಾಜ್ ಮಾಡುವ ಸ್ಥಳ ಅಲ್ಲ, ಅಲ್ಲಿ ಯಾರು ನಮಾಜ್ ಮಾಡಿದ್ದಾರೋ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಸಂಸದೆ ಆಗ್ರಹಿಸಿದ್ದಾರೆ. ಪತಿತ ಪಾವನ ಹಿಂದೂ ಸಕಾಲ್ ಸಮಾಜ ಮುಂತಾದ ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದವು. ಈ ಕೋಟೆಯು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧೀನದಲ್ಲಿದೆ ಮತ್ತು ಮುಸ್ಲಿಂ ಮಹಿಳೆಯರು ನಮಾಜ್ ಮಾಡಿರುವ ಬಗ್ಗೆ ನಿಮಗೆ ತಕರಾರು ಇದ್ದರೆ ದೂರು ಸಲ್ಲಿಸಿ ಎಂದು ಪೊಲೀಸ್ ಕಮಿಷನರ್ ಉತ್ತರಿಸಿದ್ದಾರೆ. ಶಿವಾಜಿಯ ಬಳಿಕದ ಚಕ್ರವರ್ತಿಯಾಗಿದ್ದ ಶಾಹು ಮಹಾರಾಜನ ಪೇಶ್ವೆ ಆಗಿದ್ದ ಒಂದನೇ ಬಾಜಿರಾವ್ ಕಟ್ಟಿಸಿದ್ದಾಗಿದೆ. ಈ ಕೋಟೆಯಲ್ಲಿ 13 ಅಂತಸ್ತುಗಳಿವೆ. 1736ರಲ್ಲಿ ಕೋಟೆಯನ್ನ ಕಟ್ಟಲಾಗಿದೆ.